ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಿತ್ರದುರ್ಗ ತಾಲೂಕಿನ ತುರುವನೂರು ಹೋಬಳಿಯ ಹುಣಸೆಕಟ್ಟೆ ಗ್ರಾಮದಲ್ಲಿ ನಡೆದ ಜಿಲ್ಲಾ ಮಟ್ಟದ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಶ್ರೀ ವಾಲ್ಮೀಕಿ ಗೆಳೆಯರ ಬಳಗ ಹುಣಸೆಕಟ್ಟೆ ಇವರ ವತಿಯಿಂದ ಗ್ರಾಮದಲ್ಲಿ ನಡೆದ ಯುಗಾದಿ ಹಬ್ಬದ ಪ್ರಯುಕ್ತ ಐದನೇ ವರ್ಷದ ಜಿಲ್ಲಾ ಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಾಬು ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪದ್ಮಾವತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪಾಲಯ್ಯ, ಉಪಾಧ್ಯಕ್ಷರಾದ ನಿಂಗಮ್ಮ, ಸದಸ್ಯರುಗಳು, ಮುಖಂಡರುಗಳಾದ ಕಾಂತರಾಜು, ತಿಪ್ಪೇಸ್ವಾಮಿ, ವೆಂಕಟೇಶ್, ಕೃಷ್ಣಪ್ಪ, ಚಂದ್ರಣ್ಣ, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಂಥ ಒಂದು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಹುಣಸೆಕಟ್ಟೆ ಗ್ರಾಮದಲ್ಲಿ ಆಯೋಜಿಸಿರ್ತಕ್ಕಂಥ ಈ ಒಂದು ಎತ್ತಿನ ಗಾಡಿಯ ಸ್ಪರ್ಧೆ, ಈ ಒಂದು ಸಮಾರಂಭದ ಉದ್ಘಾಟನಾ ಸಮಾರಂಭ, ಈ ಸಮಾರಂಭದ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷನೆಯಾದ ಶ್ರೀಮತಿ ಪದ್ಮಮ್ಮನವರೇ, ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಮತ್ತು ಈಗಾಗಲೇ ನಿಮ್ಮನ್ನು ಕುರಿತು ಮಾತನಾಡಿದಂಥ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು ಮತ್ತು ಪ್ರಸ್ತುತವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಸಮಿತಿಗಳ ಜಿಲ್ಲಾ ಉಪಾಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಬಾಬು ರೆಡ್ಡಿ ಅವರೇ, ಈ ವೇದಿಕೆ ಮೇಲೆ ಮತ್ತು ಇಲ್ಲೆಲ್ಲ ಇರ್ತಕ್ಕಂಥ ನಮ್ಮ ಎಲ್ಲ ಈ ಭಾಗದ ನಮ್ಮ ಆತ್ಮೀಯ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಎಲ್ಲ ಪಕ್ಷದ ಜನಪ್ರತಿನಿಧಿಗಳೇ ಮತ್ತು ಮಾಜಿ ಜನಪ್ರತಿನಿಧಿಗಳೇ, ಇಲ್ಲಿ ಬಂದಂಥ ಎಲ್ಲ ಬೇರೆ ಬೇರೆ ನಮ್ಮ ಜಿಲ್ಲಾ ಮಟ್ಟದ ಈ ಒಂದು ಈ ಎತ್ತು ಎತ್ತಿನ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಬಂದಂಥ ಎಲ್ಲ ಮೂವತ್ತು ಗ್ರಾಮದ ಎಲ್ಲ ರೈತ ಬಾಂಧವರೇ ಮತ್ತು ಇಲ್ಲಿ ನಮ್ಮ ಇಬ್ಬರು ಮಾಧ್ಯಮದ ಸ್ನೇಹಿತರು, ಇನ್ನು ಯಾರೇ ಬಂದಿದ್ದಾರಾ? ಇಬ್ಬರೇನಾ? ಅವ ಬಲಪತಿಯವರು, ಮತ್ತೆ ನಮ್ಮ ದರ್ಶನ್ ಅವರು, ನಮ್ಮ ಎನ್ ಜಿ ಆರ್ ಅಪ್ಪನವರು ಮತ್ತು ಈ ಒಂದು ಗ್ರಾಮದ ನಮ್ಮ ಅರುಣ್ ಅವರು. ಬಹುಶಃ ಇದಕ್ಕೆ ಯಾರು ಮುಖ್ಯ ಆಯೋಜಕರು ಯಾರ್ರೀ?
ಅವ್ರೆ ಎಲ್ಲ ರೈತ ಸಂಘದವ್ರು, ಊರಲ್ಲೆಲ್ಲ ಸೇರ್ ಮಾಡಿದ್ರು.
ಊರರೆಲ್ಲ ವಿಶೇಷವಾಗಿ ಈ ಗ್ರಾಮದ ಎಲ್ಲರೂ ಈಗಾಗಲೇ ಕೆಳ ಕಳೆದ ಎರಡು ಮೂರು ವರ್ಷದ ಕೆಳಗೆ ಒಂದ್ಸರಿ ಮಾಡಿದ್ರಲ್ಲ, ಐದು ವರ್ಷ ಆಯ್ತಾ? ಐದು ವರ್ಷದ ಮುಂದೆ ಮಾಡಿದಂಥ ಎಲ್ಲ ಈ ಹುಣಸೆಕಟ್ಟೆ ಗ್ರಾಮದ ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ರೈತ ಸಂಘದ ಮುಖಂಡರುಗಳು ನಮ್ಮ ಎಲ್ಲ ಇದ್ದಾರೆ ಇಲ್ಲೆಲ್ಲ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ರೈತರಿಗೆ ಪೂರಕವಾದಂಥದ್ದು. ಈ ಒಂದು ಆಧುನಿಕ ಯುಗದಲ್ಲಿ ಬಹುಶಃ ಎತ್ತುಗಳು ಬೇರೆ ಊರಲ್ಲಿ ಕೆಲವೊಂದು ಊರಲ್ಲಿ ಕಾಣದೇ ಇಲ್ಲ, ಆದರೆ ನಮ್ಮ ಈ ಭಾಗದಲ್ಲಿ ಎತ್ತಿನ ಸ್ಪರ್ಧೆ. ಮೊನ್ನೆ.